ನಮ್ಮ ಆಹ್ವಾನ ಹೂಗೊಟ್ಟು ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಎಲ್ಲರಿಗೂ. ಫಸ್ಟ್ ಆಗಿ ಏನಿವತ್ತು ಕಾರ್ಯಕ್ರಮದ ಉದ್ದೇಶ, ನಾವು ಕರೆದಿರೋ ಉದ್ದೇಶ ಮತ್ತೆ ಯಾಕಪ್ಪ ಅಂತ, 7ನೇ ತಾರೀಕು ನಮ್ಮ ಏನು ತಾವರೆಕೆರೆ ಹೋಬ್ಳಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ಉದ್ದೇಶಕ್ಕೆ ಬರ್ತಾ ಇದ್ದಾರೆ ಅಂದ್ರೆ, ನಾವು ಮೆಂಬರ್ಶಿಪ್ ಮಾಡಬೇಕು, ಆನ್ಲೈನ್ ಮೆಂಬರ್ಶಿಪ್. ಆನ್ಲೈನ್ ಮೆಂಬರ್ಶಿಪ್ ಅಂದ್ರೆ ಏನ್, ನಾವು ಫಸ್ಟ್ ಆನ್ಲೈನ್ ಮೆಂಬರ್ಶಿಪ್ ಮಾಡ್ಬೇಕಂದ್ರೆ ನಾವು ವಾರ್ಡ್ ಮಟ್ಟದಲ್ಲಿ, ನಾನು ವಾರ್ಡ್ ಮಟ್ಟದಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ನಾನು ಪಂಚಾಯತಿ ಜಿಲ್ಲಾ ಪಂಚಾಯತಿ ಪಟ್ಟ ಮಾತಾಡೋದು. ಫಸ್ಟ್ ನಮ್ಮ ವಾರ್ಡ್ ಫಸ್ಟ್ ಪ್ರಥಮವಾಗಿ ಏನಿವತ್ತು ವಾರ್ಡ್ ಸಭೆ ಕರೆದಿದ್ದಾರೆ. ವಾರ್ಡ್ ಅಲ್ಲಿ ನಾವು ಎಲ್ಲ ಘಟಕಗಳು ಮಾಡ್ಬೇಕು. ಏನು ವಾರ್ಡ್ ಅಧ್ಯಕ್ಷರಿಂದ ಹಿಡಿದು ವಾರ್ಡ್ ಉಪಾಧ್ಯಕ್ಷರಿಂದ ಹಿಡಿದು ಮತ್ತೆ ಮಹಿಳಾ ಘಟಕ ಮಾಡ್ಬೇಕು, ಮತ್ತೆ ಎಲ್ಲ ಕಾರ್ಮಿಕ ಎಲ್ಲರೂ ಹೇಳ್ತಾರೆ ಅದೇನೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಸದೃಢವಾಗಿ ನಾವು ವಾರ್ಡ್ ಘಟಕಗಳು ಮಾಡಿದ್ರೆ ಪಕ್ಷ ಸಂಘಟನೆ ಮಾಡ್ಬೋದು. ಪಕ್ಷ ಸಂಘಟನೆ ಮಾಡ್ಬೇಕು ಅಂದ್ರೆ ಫಸ್ಟ್ ನೀವೆಲ್ಲ ಮೆಂಬರ್ಶಿಪ್ ಆಗ್ಬೇಕು. ಪ್ರತಿಯೊಬ್ಬರು ಅಷ್ಟೇ, ಮಹಿಳೆಯರಾಗಿರ್ಬೋದು ಮತ್ತೆ ಏನು ಮುಖಂಡರಾಗಿ ಎಲ್ಲರೂ ಮೆಂಬರ್ಶಿಪ್ ಆದ್ರೆ ಮಾತ್ರ ಪಕ್ಷ ಗಟ್ಟಿಯಾಗಿ ಉಳಿತದೆ. ಫಸ್ಟ್ ನಾವು ಮೆಂಬರ್ಶಿಪ್ಗೆ ಚಾಲನೆ ಕೊಡೋಣ ಎಲ್ಲರೂ. ನಾವು ಪ್ರತಿ ಬೂತ್ ಮಟ್ಟದಲ್ಲಿ ಮೆಂಬರ್ಶಿಪ್ಗೆ ಚಾಲನೆ ಕೊಡ್ಬೇಕು. ನಾವು ಪ್ರತಿ ಬಾರಿ ಹೇಳ್ತಾ ಇರ್ತೀವಿ, ಫಸ್ಟ್ ನಾವು ಎಲ್ಲ ಬಡಾವಣೆ ಮುಖಂಡರುಗಳು ಕೇಳ್ಕೊಳ್ಳೋದು ಇಷ್ಟೇನೆ. ಮತ್ತೆ ಗ್ರಾಮ ಏನ್ ಗ್ರಾಮದಿಂದ ಬಡಾವಣೆಗಳು, ಆ ಬಡಾವಣೆ ಇವತ್ತು ಎಲ್ಲ ಎಕ್ಸ್ಟೆನ್ಷನ್ಗಳಾಗಿ ದೊಡ್ಡ ಬೃಹದಾಕಾರ ಬೆಳೆದಿದೆ. ಅಲ್ಲಿ ಇವತ್ತು ಜವರೇಗೌಡರು 4 ಬಾರಿ ಸೋತಿದ್ದಾರೆ. 4 ಬಾರಿ ಸೋತಿದ್ರು ಈ ಭಾಗದಿಂದ ಅವ್ರನ್ನ ಜನಗಳು ಯಾವತ್ತೂ ಕೈ ಬಿಟ್ಟಿಲ್ಲ, ಯಾರು ಕೈ ಬಿಟ್ಟಿಲ್ಲ ಅವ್ರನ್ನ. ಯಾಕಂದ್ರೆ ಅವ್ರು ಮಾಡಿರುವಂತ ಕೆಲಸಗಳು ನಿಮ್ಗೆ ಗೊತ್ತಿದೆ ಏನೇನ್ ಮಾಡಿದಾರೆ ಅಂತ. ಅಟ್ಲೀಸ್ಟ್ ಅವ್ರು ಮಾಡಿರೋ ಕೆಲಸಗಳನ್ನ ನಾವು ಜನಕ್ಕೆ ತಿಳಿಸ್ಬೇಕು ಅಂದ್ರೆ, ಸೊ ಇವಾಗ ನೋಡಿ, ಹೊಸ ಬಡಾವಣೆ ಹೊಸ ಹೊಸ ಜನ ಬಂದಿರ್ತಾರೆ, ಹೊಸ ಹೊಸ ಯಾವ್ದೋ ಊರಿಂದ ಎಲ್ಲ ಬಂದಿರ್ತಾರೆ. ಜವರೇಗೌಡರು ಹಿನ್ನೆಲೆ ಗೊತ್ತಿರಲ್ಲ, ಇವ್ರು ಯಾರಪ್ಪ ಅಂತಾರೆ. ಮತ್ತೆ ಅಲ್ಲಿರೋ ಮುಖಂಡರ ಬಗ್ಗೆ ಗೊತ್ತಿರಲ್ಲ, ಇವ್ರು ಯಾರಪ್ಪ ಅಂತ ಕೇಳ್ತಾರೆ. ಹಂಗಾಗಿ ನಾವು ಅಲ್ಲಿ ಪಕ್ಷ ಸಂಘಟನೆ ಮಾಡ್ಬೇಕು, ಹೊಸ ಕಮಿಟಿಗಳು ಮಾಡ್ಬೇಕು ಅಂದ್ರೆ ನೀವು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಎಲ್ಲರೂ ಆ ಕಮಿಟಿಗಳು ಮಾಡ್ಕೊಂಡಾಗ ಅವಾಗ ಬೂತ್ ಮಟ್ಟದಲ್ಲಿ ಅಟ್ಲೀಸ್ಟ್ ಒಂದ್ 25 ಜನ 30 ಜನ ಒಂದ್ ಬೂತ್ ಅಲ್ಲಿ ಎಲ್ಲಾರು ಮಹಿಳೆಯರಾಗಿರ್ಬೋದು, ಮುಖ ಗಂಡಸರಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಬೂತ್ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಸಂಘಟನೆ ಮಾಡಿ ಮೆಂಬರ್ಶಿಪ್ ಆದಾಗ ನಾವು 30 ಜನ 1000 ಜನ ತಿಳಿಸ್ಬೋದು. ಯಾಕಂದ್ರೆ ಆ ಬಡಾವಣೆಗಳು ಅಷ್ಟು ದೊಡ್ಡದಾಗಿದೆ. ಇವತ್ತು ದೊಡ್ಡಬಿರಿಕಲ್ ವಾರ್ಡ್ ಅಂದ್ರೆ ಇವತ್ತು ಹತ್ತತ್ರ 1 ಲಕ್ಷ ಜನ ಮತದಾರರು ಇದ್ದಾರೆ. ಇಲ್ಲಿಂದ ತುಮಕೂರು ರೋಡ್ ಇಂದ ಹಿಡಿದು ಮಾಡಿ ರೋಡ್ ತಕ ಇದೆ ಇದು ಏನು ವಾರ್ಡ್. ಹಂಗಾಗಿ ದೊಡ್ಡ ವಾರ್ಡ್. ಹಂಗಾಗಿ ಗೌಡ್ರು ಏನೇನ್ ಮಾಡಿದಾರೆ, ಏನೇನ್ ಕೆಲಸ ಕಾರ್ಯಗಳು ಮಾಡಿದಾರೆ, 4 ಬಾರಿ ನಾವು ಜನಗಳಿಗೆ ಎಷ್ಟು ಒಳ್ಳೆ ಕೆಲಸ ಮಾಡಿದಾರೆ. ಪ್ರತಿಯೊಂದು ದೇವಸ್ಥಾನ ಇರ್ಬೋದು, ರಸ್ತೆ ಇರ್ಬೋದು. ಇವತ್ತು ಅಷ್ಟೇನೆ, ಅಧಿಕಾರ ಇಲ್ಲ ಏನು ಇಲ್ಲ. ಇವತ್ತು ಅವ್ರ ಜೋವಿಂದ ಕಾಸು ಹಾಕ್ಬಿಟ್ಟು ಯಾರೇ ಕೇಳಿದ್ರು ಬೋರ್ ಹಾಕ್ತದಿರ್ಬೋದು, ಎಲ್ಲನ ರಸ್ತೆ ಕಡಿದ ರಸ್ತೆ ಬಿಡ್ಸೋದಾಗೋದು, ಇಲ್ಲ ದೇವಸ್ಥಾನಗಳ ಅಭಿವೃದ್ಧಿ ಇರ್ಬೋದು, ಇಲ್ಲ ಯಾರಿಗೋ ಮದುವೆ ಇರ್ಬೋದು, ಇಲ್ಲ ಬೇರೆ ಏನಾದ್ರೂ ಕಷ್ಟ ಅಂತ ಹೋದ್ರೆ ಮಕ್ಳಿಗೆ ಸ್ಕೂಲ್ ಫೀಸ್ ಇರ್ಬೋದು, ಇನ್ನ ಅನೇಕ ರೀತಿಗಳಲ್ಲಿ ಅವ್ರ ಮನೆ ಮಕ್ಳಿಗೆ ಹೋದ್ರೆ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಯಾಕಂದ್ರೆ ಅವ್ರ ಮನೇಲಿ ಅವ್ರ ಮಕ್ಳಾಗಿರ್ಬೋದು, ಅಕ್ಕ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಯಾರೇ ಹೋದ್ರು ಅವ್ರ ಮನೇಲಿ ಸದಾ ಎಂತರೇ ಹೋದ್ರು ಬನ್ನಿ ಆಯ್ತು ಅಂತ ಕರೆದು ಕುಂಡ್ರಿಸಿ ಅವ್ರಿಗೆ ಕಾಪಿ ಕೊಟ್ಟಿ ಏನ್ ಕಷ್ಟ ಅಂತ ವಿಚಾರಿಸೋ ಏಕೈಕ ವ್ಯಕ್ತಿ ಆದ್ರು ಜವರೇಗೌಡರು. ಇವತ್ತು ನಮ್ಮ ಕ್ಷೇತ್ರದಲ್ಲಿ MLA ಇರ್ಬೋದು, ಯಾರು ಅಂತಾನೆ ಗೊತ್ತಿಲ್ಲ. ಅವ್ರ ಮನೆ ಮಕ್ಳಿಗೆ ಹೋದ್ರೆ ಯಾರೋ ಬೇರೆ ತರ ನೋಡ್ತಾರೆ. ಆ ತರ ಏನಿಲ್ಲ ನಮ್ ಗೌಡ್ರು. ಯಾಕಂದ್ರೆ ನೀವೇ ನೋಡ್ತಾ ಇದ್ದೀರಾ, ಅವ್ರ ಮನೆಗೆ ಹೋದಾಗ ಯಾವ ತರ ನಿಮ್ಮನ್ನ ಕರೆದು ಮಾತಾಡ್ಸಿ ಎಷ್ಟು ಪ್ರೀತಿಯಿಂದ ಅವ್ರಿಗೊಂದು ಯೋಗಕ್ಷೇಮ ವಿಚಾರ ಕಳಿಸ್ತಾರೆ ಅಂದ್ರೆ, ನೀವು ನಮ್ ಪಕ್ಷದಾಗ ದೇವ್ರು ಕೊಟ್ಟಿರೋ ಅಂತ ಒಬ್ಬ ವ್ಯಕ್ತಿ ಅಂದ್ರೆ ಜವರೇಗೌಡರು ಮಾತ್ರ. ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ನಾ ಗೆದ್ದಿರುವವರು ಬೇರೆಯವರು, ಯಾವ ಮಕ್ಳಿಗೆ ಹೋಲಿ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಫೀಸ್ ಆಗಿರ್ಬೋದು ಕಟ್ತಾ ಇದಾರೆ. ಇವತ್ತು ಎಷ್ಟು ಜನಕ್ಕೆ ಅವರು ಸ್ಕಾಲರ್ಶಿಪ್ ಫೀಸ್ ಎಲ್ಲ ಕೊಟ್ಟಿದ್ದಾರೆ ನಾವ್ ಹೇಳ್ಬಾರ್ದು. ಸೋತಿದ್ರು ಸಹ ಅವರು ಯಾವುದೇ ಎದೆಗೊಂದಂಗೆ ಇವಾಗ ಕ್ಷೇತ್ರ ಮಟ್ಟದಲ್ಲಿ ಓಡಾಡ್ತಾ ಇದಾರೆ. ಪಕ್ಷ ಸಂಘಟನೆ ಮಾಡ್ಬೇಕು, ನಮ್ಮನ್ನ ನಂಬಿರೋರ್ನ ನಾವು ಕೈ ಬಿಡಬಾರ್ದು ಅಂತ ಅವ್ರು ಧ್ಯೇಯ ಇಟ್ಕೊಂಡಿರೋದು ಏನಂದ್ರೆ, ಹಂಗಾಗಿ ಅವ್ರು ಮಾಡುವಂತ ಕೆಲಸಗಳಿಗೆ ನಾವೆಲ್ಲರೂ ಕೈ ಜೋಡಿಸಿ ಅವ್ರಿಗೆ ಬಲ ತುಂಬಿದಾಗ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಬರುತ್ತೆ. ಫಸ್ಟ್ ಇಲ್ಲಿಂದನೇ ಶಕ್ತಿ ತುಂಬಿಸಿ ಕಳಿಸಿದ್ರೆ ಅವ್ರು ಇದೇ ತರ ಎಲ್ಲ ವಾರ್ಡಲ್ಲೂ ಇದೇ ತರ ಮಾಡಿ ಮತ್ತೆ ತಾಲೂಕುಗಳಲ್ಲಿ ಹೋಬಳಿಗಳಲ್ಲಿ ಇದೆಲ್ಲ ಮಾಡ್ತಾರೆ. ಹಂಗಾಗಿ ಫಸ್ಟ್ ಇಲ್ಲಿಂದನೇ ಚಾಲನೆ ಕೊಟ್ಟಿದ್ರೆ ಹಿಂಗೆ ಮಾಡ್ಕೊಂಡಾದ್ರೆ ಪಕ್ಷ ಸಂಘಟನೆ ಆದ್ರೆ ಅಣ್ಣನ್ಗೂ ಈಸಿ ಆಗುತ್ತೆ. ಯಾಕಂದ್ರೆ ಈ ತರ ಮಾಡಿದಾಗ ಮಾತ್ರ ಮತ್ತೆ ಇವಾಗ ನಾವು ಈ ತರ ಸೇರಿದಾಗ ಏನ್ ಘಟಕಗಳು ಮಾಡ್ತೀವೋ ಆ ಘಟಕದಲ್ಲಿ 3 ತಿಂಗಳು ಒಂದ್ಸಲಿ, ನಾವು 5 ತಿಂಗಳು ಒಂದ್ಸಲಿ ನಾವು ಸಭೆ ಮಾಡಿದಾಗ ನಾವು ಅಲ್ಲಿ ಸಭೆ ಒಳಗಡೆ ಕೇಳ್ಕೊಂಬೋದು ಯಾರ್ಯಾರ ಕಷ್ಟ ಇದೆ, ಏನ್ ಸಮಸ್ಯೆ ಇದೆ, ನಿಮ್ಮ ಏರಿಯಾದ ಏನ್ ಸಮಸ್ಯೆ, ನೀರಿನ ಸಮಸ್ಯೆ, ಚರಂಡಿ ವ್ಯವಸ್ಥೆನಾ, ರೋಡ್ ವ್ಯವಸ್ಥೆನಾ, ಇಲ್ಲ ಲೈಟಿಂಗ್ ವ್ಯವಸ್ಥೆನಾ, ಇನ್ನ ಏನ್ ತೊಂದರೆಗಳಿದೆ ಅಂತ ನಾವು ಕೇಳ್ಕೊಂಬೋದು. ಹಂಗಾಗಿ ನಾವು ಘಟಕಗಳು ಮಾಡ್ತಾ ಇರೋದು ಅದೇ ಉದ್ದೇಶನೇ. ನಾವು ಇವಾಗ ಏನಾಗಿದೆ ಅಂದ್ರೆ, ಹಿಂದೆ ಆಲೆ ಒಂದ್ 10 ವರ್ಷ ಆಯ್ತು ನಾವು ಯಾವ್ದು ಘಟಕಗಳಿಗೆ ಯಾರನ್ನೂ ನೇಮಕ ಮಾಡಿರ್ಲಿಲ್ಲ. ಹಂಗಾಗಿ ಇವಾಗ ಅದನ್ನ ಮಾಡ್ಕೊಬೇಕು ಅಂತ ಹೇಳಿ ಎಲ್ಲರೂ ನಾವು ಎಲ್ಲ ಮುಖಂಡರ ಹತ್ರ ಕೇಳ್ಕೊಂಡು ಹಿಂಗ್ ಮಾಡೋಣ ಅಂತ ಹೇಳಿ ಅವ್ರ ಹತ್ರ ಎಲ್ಲ ಕೇಳ್ಕೊಂಡಿರೋದ್ರಿಂದ ಇದನ್ನ ನಾವು ಆ ಘಟಕಗಳನ್ನ ಇಂಪ್ರೂವ್ ಮಾಡಿ ಎಲ್ಲ ಕೆಲಸ ಕಾರ್ಯಗಳು ಪ್ರತಿ ಅಂದ್ರೆ ಆ ವಾರ್ಡ್ ಮಾಡ್ತಾನೆ 3 ತಿಂಗಳಿಗೆ ಒಂದ್ಸಲಿ ನಾವೆಲ್ಲ ಕರೆದು ಮಾತಾಡಿ ಏನೇನ್ ಕೆಲಸಗಳಾಗ್ಬೇಕು, ಏನೇನ್ ಮಾಡಿಸ್ಕೊಬೇಕು ಅಂತೇಳಿ ಮತ್ತೆ ಅಣ್ಣನ್ ಗಮನಕ್ಕೆ ಕರೆದು ಅವ್ರನ್ನು ವಾರ್ಡ್ ಮೀಟಿಂಗ್ ಕರೆದು ಅವ್ರ ಮಗ ಇದಾರೆ ಸಂತೋಷ್ ಜವರೇಗೌಡರು ಸಹ ಕರೆದ್ಬಿಟ್ಟು ಅಣ್ಣ ಇಲ್ಲಿ ಏನ್ ಕುಂದು ಕೊರತೆ ಇದೆ ಆ ಕೆಲಸಗಳನ್ನ ಮಾಡ್ಕೊಡಿ ಅಂತ ನಾವು ಕೇಳ್ಬೋದು. ಯಾಕಂದ್ರೆ ಅವ್ರು ಯಾವತ್ತೂ ಇಲ್ಲ ಅಂತ ಹೇಳಲ್ಲ, ಸಣ್ಣದೊಂದ್ ಕೆಲಸ ಆದ್ರೂ ಸಹ ಮಾಡ್ತಾರೆ. ಯಾವತ್ತು ಯಾರು ಹೋದ್ರು ಮನೆ ಹತ್ರ ಹೋದಾಗ ಬನ್ನಿ ಅಣ್ಣ ಅಂತ ಕುಂಡ್ರಿಸ್ಬಿಡಿಲ್ಲ, ಅವರೇ ಹೋಗ್ತಾರೆ, ಅಲ್ಲಿನ ಏನ್ ಕೆಲಸ ಕಾರ್ಯಗಳು ಮಾಡಿಸ್ಬೋದು. ಹಂಗಾಗಿ ನಮ್ಗೆ ನಮ್ ಪಕ್ಷಕ್ಕೆ ಸಿಕ್ಕಿರುವಂತಹದ್ದು ಜವರೇಗೌಡರು ತುಂಬಾ ನಾವೆಲ್ಲ ಅದೃಷ್ಟವಂತರು. ನಾವು ಯಾವುದೇ ಕಾರಣಕ್ಕೂ ಅವ್ರ ಶಕ್ತಿನ ಕುಂದಿಸ್ಬಾರ್ದು. ನೀವು ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡ್ಬೇಕು. ಮತ್ತೆ ಬಡಾವಣೆಗಳಲ್ಲಿ ದಯವಿಟ್ಟು ನಾವು ಹತ್ತತ್ತು ಸಲ ಒಂದೇ ಒಂದು ತಪ್ಪೋ ನೆಪ್ಪೋ ಗೊತ್ತಿಲ್ಲ, ನಾನು ಆದ್ರೆ ಸ್ಟ್ರೈಟ್ ಮಾತಾಡ್ತೀನಿ. ನಮ್ಮ ಮುಖಂಡರುಗಳು ಏನ್ ಮಾಡ್ತಾರೆ ಅಂದ್ರೆ, ದಯವಿಟ್ಟು ನಾವು ಹತ್ತತ್ತು ಸಲ 50-50 ಸಲ ಕರಿಬೇಕು ಒಬ್ಬೊಬ್ರನ್ನ. ದಯವಿಟ್ಟು ನಾವು ಬಿಜೆಪಿ ನೋಡಿ ಕಲಿಬೇಕು. ನಾವು ಅವ್ರು ಒಂದ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಬಿಟ್ರೆ ಸಾಕು, ನೂರಾರು ಜನ ಕಾರ್ಯಕರ್ತರು ಸೇರ್ತಾರೆ. ನಮ್ಮ ಪಕ್ಷದಲ್ಲೂ ಅದನ್ನ ಅದನ್ನ ಬೆಳೆಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ತಪ್ಪನೆಪ್ಪ ಗೊತ್ತಿಲ್ಲ, ಯಾರು ಅದು ತಪ್ಪಾದ ಅನ್ಯತಾ ಭಾವಿಸ್ಬಾರ್ದು. ಯಾಕಂದ್ರೆ ಈ ಒಂದು ಪರಿವೃತ್ತಿನ ನಾವು ಬೆಳೆಸ್ಕೊಂಡ್ರೆ ನಮ್ ಪಕ್ಷನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ. ನೋಡಿ, ನಾವು ಬೆಳಗಿಂದಾನು ಒಂದು ವಾರದಿಂದ 15 ದಿನದಿಂದ ಇದನ್ನ ಪ್ರಿಪ್ರೇಷನ್ ಮಾಡ್ತಾ ಇದೀವಿ. ನಮ್ ಘಟಕಗಳಿಗೆ ಹೋಗಿ ಹಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು 10-10 ಸಲ 15 ಸಲ ಫೋನ್ ಮಾಡ್ಬೇಕು. ಕೆಲವರು ಈಗ ನಾವೆಲ್ಲ ಮಧ್ಯಮ ವರ್ಗದವ್ರು ಇಲ್ಲಿ ನಾವು ವಾಸ ಮಾಡ್ತಾ ಇರೋದು, ಇಲ್ಲಿ ನಂತ ಶ್ರೀಮಂತರು ಯಾರು ಇಲ್ಲ. ಹಂಗಾಗಿ ಅವ್ರದ್ದು ಕೆಲಸ ಇರುತ್ತೆ, ಕಾರ್ಯ ಇರುತ್ತೆ, ಇಂಡಸ್ಟ್ರಿಯಲ್ಲಿ ಕೆಲಸ ಹೋದ್ರೆ. ಆದ್ರೆ ಅವ್ರ ಕೆಲಸ ಬಿಟ್ಟು ಬಾ ಅಂತ ಹೇಳಲ್ಲ. ಅಟ್ಲೀಸ್ಟ್ ಇರೋದಾದ್ರೂ ಬಂದು ನಮ್ ಪಕ್ಷನ ಯಾವ ತರ ಸಂಘಟನೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಚರ್ಚೆ ಮಾಡ್ಬೇಕು ಅಂತ ಕರೆದಿರೋದು ನಾವು. ಹಂಗಾಗಿ ಅವ್ರು ದಯವಿಟ್ಟು ಯಾರೋ ತಪ್ಪಾಗಿ ತಿಳ್ಕೊಂಬಿಡಿ, ನೀವು ಬಂದು ಏನ್ ಮಾಡೋದು ಅಂತ ನೀವು ಅಟ್ಲೀಸ್ಟ್ ಬೂತ್ ಮಾಡ್ತಲ್ಲಿ 10-10 ಜನ ಇಲ್ಲ 20-20 ಜನ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಯಾಕಂದ್ರೆ ನಾವು ಒಬ್ರಿಗೊಂದ್ ಮೆಸೇಜ್ ಕಳ್ಸಿದ್ರೆ ನೀವು ಅಕ್ಕಪಕ್ಕದವ್ರು ತಿಳಿಸ್ಬೇಕು, ನೋಡಿ ನಮ್ ಪಕ್ಷದಿಂದ ಇಂಥ ಮೆಸೇಜ್ ಕಳ್ಸಿದ್ರೆ ಬನ್ನಿ ಕೆಲಸ ಮಾಡೋಣ ಅಂತ ಹೇಳಿ ಅವರು ಕರ್ಕೊಂಡು ಅವ್ರಿಗೆ ಹೇಳ್ಕೊಂಡು ಅವ್ರಿಗೆ ಹೇಳ್ಕೊಂಡ್ ಬಂದ್ರೆ ಪಕ್ಷ ಸದೃಢವಾಗಿ ಬೆಳೀತದೆ. ಹಂಗಾಗಿ ನಾನು ಹೆಚ್ಚಿನ ರೀತಿಯಲ್ಲಿ ಯಾರಿಗೂ ಅಷ್ಟೇನೆ, ಯಾರು ಯಾರೇ ಆಗಿರ್ಲಿ ಬಲಂತ ಮಾಡಬಾರ್ದು. ಬಲಂತ ಮಾಡಿ ಮಾಡಿ ಕರಿಬೇಕು. ದಯವಿಟ್ಟು ಆ ಬಲಂತನ ಬಿಟ್ಬಿಡಿ. ದಯವಿಟ್ಟು ನೀವು ಪಕ್ಷದ ಅಭಿಮಾನ ಇಟ್ಕೊಂಬನ್ನಿ. ನೋಡಿ ನೀವೇನೇ ಈಗ ಕುಮಾರನಾಗಿ ದೇವೇಗೌಡ ಅಪ್ಪಾಜಿ ಆಗಿರೋದು, ಅವ್ರು ಇಂಥ ವಯಸ್ಸಲ್ಲೂ ನಾವು ಪಕ್ಷಕ್ಕೋಸ್ಕರ ಎಷ್ಟು ಒದ್ದಾಡ್ತಾರೆ. ಪಕ್ಷ ಇವತ್ತೇನ ಒಳ್ಳೆ ಕೆಲಸ ಕಾರ್ಯ ಆಗಿರೋದು ಅಂದ್ರೆ ಕುಮಾರಣ್ಣ, ದೇವೇಗೌಡ ಅಪ್ಪಾಜಿ ಹಾಗೂ ಈಗ ನಮ್ಗೆ ನಿಖಿಲ್ ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ಅವ್ರನ್ನ ಒಳ್ಳೆ ನೋಡಿ, ಇವತ್ತು ಅವ್ರು ಮಾತಾಡಕ್ಕೆ ಬರ್ತಾ ಇರ್ಲಿಲ್ಲ, ಇವತ್ತು ಒಂದು ವೇ ಕ್ರಿಯೇಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ನೀವು ಯಾವುದೇ ಕ್ಷೇತ್ರಕ್ಕೆ ಹೋದ್ರು ಅಷ್ಟು ಚೆನ್ನಾಗಿ ಮಾತಾಡಿ ಏನ್ ಕೆಲಸ ಆಗ್ಬೇಕಣ್ಣ ಅಂತ ಹೇಳಿ ಅಂತ ವ್ಯಕ್ತಿನ ನಾವು ಬೆಳೆಸ್ಕೋಬೇಕು. ಕುಮಾರಸ್ವಾಮಿ ಅವರು ನಿಮ್ಗೆ ಗೊತ್ತಿದೆ ಏನೆಲ್ಲ ಮಾಡಿದಾರೆ ಅಂತ, ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ರೈತರಿಗಾಗಿರ್ಬೋದು, ಸಾರಾಯಿ ನಿಷೇಧ ಆಗಿರ್ಬೋದು, ಲಾಟ್ರಿ ಆಗಿರ್ಬೋದು, ಮಕ್ಳಿಗೆ ಸೈಕಲ್ ವಿತರಣೆ ಆಗಿರ್ಬೋದು, ಎಷ್ಟೊಂದು ಒಳ್ಳೊಳ್ಳೆ ರೀತಿಗಳಲ್ಲಿ ಅವ್ರು ಮಾಡಿರುವಂತ ಕೆಲಸ, ಲಾಟ್ರಿ ನಿಷೇಧ ಮಾಡಿರ್ಬೋದು, ಇದೆಲ್ಲ ಯಾರು ಮಾಡಿದ್ರು? ಮತ್ತೆ ಅಲ್ಪಮತ್ತಿ ಡ್ಯಾಮ್ ಇರ್ಬೋದು, ರೈತರಿಗೆ ನೀರ್ ಕೊಡೋದಾಗಿರ್ಬೋದು, ಮತ್ತೆ ಬ್ಯಾರೇಜ್ ಇರ್ಬೇಕು ಯಾವ್ದು ನಮ್ಮ ರೈತರಿಗೆ ಅದೆಲ್ಲ, ಮತ್ತೆ ರೈಲ್ವೆ ಯೋಜನೆ ದೇವೇಗೌಡರ ಕಾಲದಲ್ಲಿ ಎಷ್ಟು ರೈಲ್ವೆ ಯೋಜನೆಗಳು ಕೊಟ್ಟಿದ್ದಾರೆ. ಅದೆಲ್ಲ ನಮ್ಗೆ ನಾವು ಮನವರಿಕೆ ಮಾಡ್ಕೊಡ್ಬೇಕು ಬೇರೆ ಜನಕ್ಕೆ. ಅಂದ್ರೆ ನೀವೆಲ್ಲ ಬೂತ್ ಕಮಿಟಿಯಲ್ಲಿ ಇದ್ದು ಬೂತ್ ಕಮಿಟಿಯಲ್ಲಿ ಎಲ್ಲರಿಗೂ ತಿಳಿಸ್ಬೇಕು. ಬೇರೆ ಜನಗಳಿಗೆ ವಾರ್ಡ್ ಮಟ್ಟದಲ್ಲಿ ಹೊಸ್ತಾ ಬಂದಿರ್ತಾರೆ. ಹಂಗಾಗಿ ಪಕ್ಷನ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡ್ಬೇಕು. ಆಮೇಲೆ ಯುವಕರು ಇದ್ದಾರೆ, ನಮ್ಮಲ್ಲಿ ಅತಿ ಹೆಚ್ಚು ಯುವಕರು ಇದ್ದಾರೆ, ಅವ್ರಿಗೂ ಅಷ್ಟೇನೆ ವಿದ್ಯಾರ್ಥಿ ಘಟಕ ಮತ್ತೆ ಬೇರೆ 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 ಘಟಕಗಳೆಲ್ಲ ಇದೆ, ಅದರಲ್ಲೆಲ್ಲ ಅವ್ರು ಭಾಗವಹಿಸ್ಕೊಂಡು ಅವರು ಹೆಚ್ಚಿನ ರೀತಿಯಲ್ಲಿ ಯುವಕರು ಈ ಪಕ್ಷನ ಸಂಘಟನೆ ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಹೆಚ್ಚಿನ ರೀತಿಯಲ್ಲಿ ಯುವಕರು ಅಷ್ಟೇ ನಾನು. ಯಾಕಂದ್ರೆ ಆಮೇಲೆ ಮಹಿಳಾ ಘಟಕನೂ ಅಷ್ಟೇನೆ, ಸಾಕಮ್ಮರು ಇವಾಗ Yashavanthpura ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ನಾವ್ ಹೇಳಿದೀವಿ, ಮೊನ್ನೆ ವೇದಿಕೆಯಲ್ಲಿ Yashavanthpura ಕ್ಷೇತ್ರ ಮೀಟಿಂಗ್ ಅಲ್ಲಿ ಹೇಳಿದೀವಿ. ಅವರು ಸಹ ವಾರ್ಡ್ ಮಟ್ಟದಲ್ಲಿ ಮತ್ತೆ ಹೋಬಳಿ ಮಟ್ಟದಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಅಷ್ಟೇನೆ ಅವ್ರು ಬಂದು ಪ್ರತಿಯೊಂದು ಯಾರ್ಯಾರು ಅಲ್ಲಿ ಮುಖಂಡರಿರ್ತಾರೋ ಅವ್ರನ್ನ ಭೇಟಿಯಾಗಿ ಆ ವಾರ್ಡ್ ಮಟ್ಟದಲ್ಲಿ ಗುರುತಿಸಿ ಅವ್ರಿಗೆ ಲೀಡರ್ಶಿಪ್ ಕೊಡ್ಬೇಕು, ಮತ್ತೆ ಅಲ್ಲಿ ಮೆಂಬರ್ಶಿಪ್ ಅವ್ರು ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಮತ್ತೆ ಚೆಲುವರಾಜರು ಇದಾರೆ, ಏನು ಹಿಂದುಳಿದ ವರ್ಗದ ಅಧ್ಯಕ್ಷ ಅವರು ವಿಧಾನಸಭಾ ಕ್ಷೇತ್ರದ, ಅವರು ಸಹ ಅವ್ರ ಹೆಚ್ಚಿನ ರೀತಿಯಲ್ಲಿ ನಮ್ಮ ಏನು ಕ್ಷೇತ್ರದ ಅಧ್ಯಕ್ಷ ಇದ್ದಾರೆ ಅವ್ರಿಗೆ ತಿಳಿಸಿ ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮ ಮಾಡ್ಬೇಕು, ಎಲ್ಲೆಲ್ಲಿ ಅವರು ಹಿಂದುಳಿದ ವರ್ಗದ ಸಂಘಟನೆ ಮಾಡ್ಬೇಕು ಅಂತ ಅವ್ರ ಹತ್ರ ನಾನು ಕೇಳ್ತಾ ಇದ್ದೀನಿ. ಚೆಲುವರಾಜ್ ಹತ್ರನು ಈಗ ತಾನೇ ಹನುಮಂತೇಗೌಡರು ಬಂದರೆ ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ.